ನಡೆದಂತ ಅಕ್ರಮ ಬಂಡವಾಳದ ಬಗ್ಗೆ ಒಂದು ಸ್ವಲ್ಪ ಮಾನ್ಯ ಶಾಸಕರ ಗಮನಕ್ಕೆ ತರ್ತೇವೆ.
ಆಕ್ಷನ್ ಟೇಕನ್ ರಿಪೋರ್ಟ್ ಕೊಟ್ಟಿಲ್ಲ.
ಅಪ್ರೂವ್ ಆಗೈತಲ್ರಿ
ಜಿಲ್ಲಾ ಪಂಚಾಯತ್ ಅನುಮೋದನೆ ಹೋಗಿಲ್ಲ ಸರ್.
ಸರ್? ಎಲ್ಲಿಯಾದ್ರೂ ಒಂದು ಅಪ್ರೂವಲ್ ಅಲ್ರಿ ಅದು.
ಹಳದಿ ಕಣ್ಣಿನಿಂದ ನೋಡಬೇಡಿ. ಕುಂದಗೋಳ ಕೆಡಿಪಿ ಸಭೆಯಲ್ಲಿ ಗ್ಯಾರಂಟಿ ಯೋಜನೆ ಸದಸ್ಯರ ಪ್ರಶ್ನೆಗಳಿಗೆ ಕೆರಳಿದ ಪಿಡಿಒಗಳ ಒಕ್ಕೂಟದಿಂದ ಶಾಸಕ ಎದುರೇ ಆಕ್ರೋಶ. ಎಂಎಸ್ಐಎಲ್ ಗೊಂದಲ, ಮದ್ಯಪಾನ ಮಾಡಿದವರು ರೈತರ ಜಮೀನಿಗೆ ಖಾಲಿ ಪಾಕೆಟ್ ಎಸೆಯುತ್ತಿದ್ದಾರೆ. ಪ್ರತಿ ಎಕರೆಗೆ ರೂಪಾಯಿ ಇಪ್ಪತ್ತು ಸಾವಿರ ಪರಿಹಾರ ನೀಡಲು ಸದಸ್ಯರಿಂದ ನೇರ ಆಗ್ರಹ.
ಗೌರ್ಮೆಂಟ್ ಐತಿ
ಇಒ ವಿರುದ್ಧ ಸತಾಯಿಸಿದ ಆರೋಪ. ತರ್ಲಘಟ್ಟ ಗ್ರಾಮ ಪಂಚಾಯಿತಿನಲ್ಲಿ ನಡೆದ ಅಕ್ರಮ ಸಿಬ್ಬಂದಿ ನೇಮಕಾತಿ ವಿಚಾರದಲ್ಲಿ ತಾಲೂಕು ಪಂಚಾಯಿತಿ ಇಒ ಸತಾಯಿಸುತ್ತಿದ್ದಾರೆ ಎಂದು ಸಭೆಯಲ್ಲಿ ಆರೋಪ.
ನಡೆದಂತ ಅಕ್ರಮ ಬಂಡವಾಳದ ಬಗ್ಗೆ ಒಂದು ಸ್ವಲ್ಪ ಮಾನ್ಯ ಶಾಸಕರ ಗಮನಕ್ಕೆ ತರ್ತೇವೆ.
ಹೇಳ್ರಿ ಹೇಳ್ರಿ ಹೇಳ್ರಿ.
ಈಗ ನೀವು.
ಪಿಡಿಒ ಗೈರು ಹಾಜರಿ, ಕೆಲಸಕ್ಕೆ ಬಾರದೆ ವೇತನ ಪಡೆದ ಸಂಶಿ ಪಿಡಿಒ ವಿರುದ್ಧ ಸಾಕ್ಷಿ ಸಮೇತ ಆರೋಪ, ಕೂಡಲೇ ಕ್ರಮಕ್ಕೆ ಒತ್ತಾಯ. ಗೈರು ಹಾಜರಿ ಮತ್ತು ಅವ್ಯವಹಾರಗಳ ದೂರುಗಳು ಸಭೆಯಲ್ಲಿ ಪ್ರತಿಧ್ವನಿಸಿದವು. ಗ್ಯಾರಂಟಿ ಯೋಜನೆಯ ಸದಸ್ಯ ಅಡಿವೆಪ್ಪ ಹೆಬಸೂರ್ ಅವರು ತರ್ಲಘಟ್ಟ ಗ್ರಾಮ ಪಂಚಾಯಿತಿನಲ್ಲಿ ಅಕ್ರಮವಾಗಿ ಠರಾವು ಕಾಪಿ ತಿದ್ದುಪಡಿ ಮಾಡಿ ಸಿಬ್ಬಂದಿ ನೇಮಕಾತಿ ಮಾಡಿರುವ ಬಗ್ಗೆ ಪರಿಶೀಲನೆಗೆ ಆಗ್ರಹಿಸಲಾಗಿದೆ. ಇದಕ್ಕೆ ಯಾವ ಕ್ರಮ ತೆಗೆದುಕೊಳ್ಳದೆ ತಾಲೂಕು ಪಂಚಾಯಿತಿ ಇಒ ಸತಾಯಿಸುತ್ತಿದ್ದಾರೆ ಎಂದು ಆರೋಪಿಸಿದರು. ಇನ್ನು ಸಂಶಿ ಗ್ರಾಮದ ಪಿಡಿಒ ಸರಿಯಾಗಿ ಕೆಲಸಕ್ಕೆ ಬಾರದೆ ಗೈರು ಹಾಜರಿ ದಿನದ ವೇತನವನ್ನು ಪಡೆದಿದ್ದಾರೆ. ಅದಕ್ಕೆ ನನ್ನ ಬಳಿ ಸಾಕ್ಷಿ ಇದೆ ಎಂದು ಮಂಜುನಾಥ್ ಹಾದಿಮನಿ ಅವರು ಆರೋಪಿಸಿ ಕ್ರಮಕ್ಕೆ ಆಗ್ರಹಿಸಿದ್ದಾರೆ.
ಒಂದು ಸೋಲಾರ್ ಪ್ಲೇಟ್ ಹಾಕ್ತಾರ ಊರಿಗೆ, ಅದ್ರ ವಾರಂಟಿ ಗ್ಯಾರಂಟಿ ಇರ್ತೈತಿ ಅಲ್ವಾ? ಒಂದ್ ವರ್ಷಕ್ಕೆ ಸೋಲಾರ್ ಪ್ಲೇಟ್ ಇರ್ತಲ್ಲ, ಲೈಟ್ ಇರ್ತಲ್ಲ, ಬರೀ ಕಂಬ ಅದಾವು, ಅದ್ರ ಬ್ಯಾಟ್ರಿನೂ ಇಲ್ಲ. ಇದು ಇಡೀ ತಾಲೂಕ್ನ್ಯಾಂದ ನಾ ಹೇಳೋದು,
ಅಲ್ರಿ, ಅದು ಪೊಲೀಸ್ ಅಧಿಕಾರಿಗಳು ಹೇಳೋದು ಅದನ್ನ.
ಈ ಇಡೀ ತಾಲೂಕ್ನ್ಯಾಂದ ಹೇಳೋದು.
ಈಗ ನೋಡ್ರಿ,
ಇದ್ರ ಜವಾಬ್ದಾರಿ ಇವ್ರು ಹೌದಲ್ೋ?
K D P
ನಾ ಗ್ರಾಮ ಪಂಚಾಯತಿ ಪಿ ಡಿ ಅವ್ರನ್ನ ಅವ್ರ ಇವ್ರ ಅದ್ರ ಮ್ಯಾಗ ನಿಗಾ ವಹಿಸ್ತಾರಲ್ಲ.
ಹ್ಞೂ ಡೇಟ್ ಬಂತ
ಒಂದ್ ಕೆಲಸ ಏನಾಗೈತಿ? ಮತ್ತೆ ತಾಲೂಕಾ ಅಧಿಕಾರಿಗಳು ಯಾಕವ್ರು?
ನಂಬರ್ ನಂಬರ್ ಬೇಕು, ನಂಬರ್ ಹೇಳಿಲ್ಲ.
ಸಿ ಅವರು, ಇವ್ರು ಇವರು
ನೋಡ್ರಿ, ನರೇಗಾ ಉಳಿದಿದ್ ಯಾವ ಯೋಜನೆ ಅದಾವಲ್ಲ, ನಮ್ಮ ನೆದರಿಗೆ ಬಂದಿದ್ದು
ನೀವು ನರೇಗಾನ ಕೇಳೋದಿಲ್ಲ, ನಾ ಯಾವ್ದ್ರ ಕೇಳಾಕತ್ತೇನ್ರಿ. ಈಗ ಉದಾಹರಣೆ
U T R
ಏನೈತೆ ನಾವು
ಹೇಳ್ತೇನೆ ನಾನು ನಿಮ್ಗ.
ಪಡೆಯಲು ಲಾಗಿನ್
ನೋಡ್ತೇವೆ.
ಸೋಲಾರ್ plate ನಿಮ್ಮ ಅನುಮತಿ ಇಟ್ಕೊಂಡು ಅವ್ರು ಬಿಲ್ ಕಟ್ ಹಾಕ್ತಾರ, ಕಟ್ಸಾಕ್ತಾರ
ಮಾಡಲು O T P ಕಳಿಸಿ ಪ್ರಭುವಿಂದ ಅಲ್ಲಿ O T R number ಬರುತ್ತೆ. ಆ ನಂಬರನ್ನು ನೀವು ಎಡಿಟ್ ಅಂತ ಬರುತ್ತೆ.
ಮಾಡಲ್ಲ. ಫಿಫ್ಟೀನ್ ಫೈನಾನ್ಸ್ ನಮ್ಮ ನೆದರಿಗೆ ಬರಲ್ಲ,
ಯಾವ್ದಾಗ್ಲಿ. ನೀವು ಉಸ್ತುವಾರಿ ಇದ್ರಿಲ್ಲ, ಇವ ಊರಾಗ ಸೋಲಾರ್ ಕಂಬ
ನಮ್ಮ ನೆದರಿಗೆ ಬರೋದಲ್ಲ.
ಮಾಹಿತಿ ಇರ್ತದೆ.
ಒಂದ್ ಲೆಟರ್ ಕೊಡ್ರಿ, ಒಂದ್ ಲೆಟರ್ ಕೊಡ್ರಿ, ಎನ್ಕ್ವೈರಿ ಮಾಡ್ತೀವಿ.
ನಿಂತಿದ್ದವರ ನೋಡ್ರಿ ನೀವು. ಯಾಕೆ ಲೆಟರ್ ಕೊಡ್ಬೇಕು. ಈಗ ಚರ್ಚೆ ಮಾಡಾಕತ್ತೇನಲ್ಲ, ಅಲ್ಲ, ನಡವಳಿಕೆ ನಡವಳಿಕೆ ಬುಕ್ನಾಗ ಎಂಟ್ರಿ ಮಾಡಿಸ್ರಿ ನೀವು.
ಒಂದ್ ಲೆಟರ್ ಕೊಡ್ರಿ, ನೀವು ಎನ್ಕ್ವೈರಿ ಮಾಡ್ತೇನೆ. ಗೌಡ್ರ, ಎಲ್ಲಾರು ಕೇಳ್ರಿ, ಹೇಳ್ತೇನಿ.
ಹ್ಮ್
ಕಳ್ಳರನ್ನ ಯಾರು ಹಿಡಿತಾರ? ಪೊಲೀಸರು ಯಾರು ಹಿಡಿತಾರ? ಕಂಪ್ಲೇಂಟ್ ಕೊಟ್ರ ಹಿಡಿತಾರ. ಎಲ್ಲಾರು ಹಿಡಿಯಾಕ ಹೋಗುದಿಲ್ಲ ಅವರು.
ಈಗ ನಾ ಕಂಪ್ಲೇಂಟ್ ನಡಾವಳಿ ಒಳಗ ತರ ಬರ್ಸಾಕತ್ತೇನಲ್ಲ, ಅಲ್ರಿ, ತರ ಬರ್ಸಾಕತ್ತೇನಲ್ಲ, ತರ ಬರ್ಬರಿಲ್ಲ.
ಕೊಡ್ರಿ, ಕಂಪ್ಲೇಂಟ್ ಕೊಡ್ರಿ, ಕಂಪ್ಲೇಂಟ್ ಕೊಡ್ರಿ, ನಾನು ಎನ್ಕ್ವೈರಿ ಮಾಡ್ತೀನಿ. ಆಯ್ತು ಆಯ್ತು, ಆ ತರ ಬಿಟ್ಟು ನಾ ಎನ್ಕ್ವೈರಿ ಮಾಡ್ತೀನಿ.
ಹಾ ಹಾ ಎನ್ಕ್ವೈರಿ ಹಾಕ್ರಿ. ಆ ಇಡೀ ತಾಲೂಕಿನಾಗ ನೀವು ಸೋಲಾರ್ ಪ್ಲೇಟ್ ಎಷ್ಟು ವರ್ಷಕ್ಕೆ ಎಷ್ಟು ಖರ್ಚು ಮಾಡ್ರಿ, ಎಷ್ಟು ಉಳ್ದಾವು?
ಎನ್ಕ್ವೈರಿ ಮಾಡಿ.
ಹಾ, ಎನ್ಕ್ವೈರಿ ಮಾಡ್ತೀರಿ ಅವ್ನು.
ಪೊಲೀಸರಿಗೆ ಇದು ಮಾಡಿ ಸರ್.
ಹಾ, ಎಲ್ಲಿ ಹೋದು ಸೋಲಾರ್ ಪ್ಲೇಟ್, ಎಲ್ಲಿ ಹೋದ್ವು ಬ್ಯಾಟ್ರಿ, ಎಲ್ಲಿ ಹೋದ್ವು?
ಅವ್ರಿಗೆ ಇದು
ಅದರ ಇವತ್ತು ಬಿಲ್ ಖರ್ಚಾಕಿರ್ತಾರ ಇವ್ರು ಪಿಡಿಒಗಳು. ನಮ್ಗ ಅಧ್ಯಕ್ಷರು ಸದಸ್ಯರು ಸಂಬಂಧ ಇಲ್ಲ.
ಒಬ್ರು ಒಬ್ರು ಎಲ್ಲಿ
ನಿಮ್ದೆಲ್ಲ
ಎಲ್ಲಿ
ಹೇಳ್ರಿ. ನೂರ ಎಂಟು ಮಾಡ್ರಿ. ಎಲ್ಲಿ
ಹೇಳ್ರಿ.
ನಾ ಹೆಸರು ಡಿಪಾರ್ಟ್ಮೆಂಟ್ ಕೇಳಾಕತ್ತೇನ.
ಅಲ್ಲಿ ನಾವು ಚುನಾಯಿತ ಇರ್ಬೋದು, ಇರ್ಬೋದು.
ತಡ್ರಿ ತಡ್ರಿ, ನಾ
ಎಲ್ಲಿ ಹೋದ್ರು ವ್ಯವಸ್ಥೆ ಇರುತ್ತೆ, ಆ ವ್ಯವಸ್ಥೆ ಒಳಗೆ ಕೆಲಸ ಮಾಡ್ತೀವಿ.
ತಡ್ರಿ, ನಾ ಕೇಳೋದು ಯಾರನ್ನ?
ಹಂಗಂದ್ರೆ ಚುನಾವಣೆ ತಂಡ ಇರ್ತೈತಿ, ಅದಕ್ಕೆ ಆ ಚುನಾವಣೆ ಕೆಲಸ ಮಾಡ್ತೇವೆ ನಾವು.
ನಾ ಕೇಳೋದು ಯಾರನ್ನ? ನಾ ಕೇಳೋದು ಯಾರನ್ನ?
ಯಾವ್ದು ಪಿಡಿಒ ಸ್ವಂತ ಚೆಕ್ ಯಾವ್ದು ಬರೆಯಕ್ ಮಾಡಲ್ಲ ಸರ್.
ಇಲ್ಲಿ ನಾ ಅಧ್ಯಕ್ಷ ಮೀಟಿಂಗ್ ಬಂದಾರನ?
ಅಲ್ಲ ಸರ್, ನಾವು ನೀವು ದಯವಿಟ್ಟು ಪಿಡಿಒ ಅನ್ನಕ್ ಹೋಗ್ಬೇಡ್ರಿ, ಪಿಡಿಒ ಅನ್ನಕ್ ಹೋಗ್ಬೇಡ್ರಿ.
ತಡ್ರಿ, ಅಧ್ಯಕ್ಷ ಮೀಟಿಂಗ್ ಬಂದಾರನ? ನೋಡ್ರಿ, ತಡ್ರಿ ತಡ್ರಿ,
ಪರ್ಟಿಕ್ಯುಲರ್ ಅಷ್ಟೇ ಹೇಳ್ರಿ ಕೊಡ್ರೆ, ನೀವು ಪರ್ಟಿಕ್ಯುಲರ್ ಅಷ್ಟೇ ಹೇಳ್ರಿ.
ಕೊಡಿ.
ಜನಪ್ರತಿನಿಧಿಗಳು ಬಂದಾರ ಈ ಮೀಟಿಂಗಿಗೆ ಅಂತ ನಾ ಕೇಳ್ತೇನೆ.
ನೀವು ಪಿಡಿಒ ಅನ್ನಕ್ ಹೋಗ್ಬೇಡ್ರಿ, ಒಬ್ಬರೇ ಅನ್ನಕ್ ಹೋಗ್ಬೇಡ್ರಿ.
ನಾ ಏನ್ ಕೇಳ್ರಿ, ಮೀಟಿಂಗ್ ನಮ್ಮ ಮೀಟಿಂಗಿಗೆ ಬರೋರು ಯಾರು?
ನಾವು ಚುನಾವಣೆ ಕಮಿಟಿ ಒಳಗ ಅಲ್ಲಿ ಬಾಡಿ ಏನ್ ಇನ್ಸ್ಟ್ರಕ್ಷನ್ ಕೊಡ್ತೈತಿ, ಸಾಮಾನ್ಯ ಸಭೆಗೆ ಏನ್ ನಿರ್ಣಯ ಮಾಡ್ತಾರೆ ಅದನ್ನ ಇಂಪ್ಲಿಮೆಂಟ್ ಮಾಡ್ತೇವೆ.
ತಡ್ರಿ, ನಮ್ಮ ಕಮಿಟಿಗೆ ಬರೋ ಇಲ್ಲಿ ಕೆಡಿಪಿ ಮೀಟಿಂಗ್ಗೆ ಬರೋರು ಯಾರು?
ನಾವು ಒಬ್ಬರೇ ಮಾಡಂಗಿಲ್ಲ
ಕೆಡಿಪಿ ಮೀಟಿಂಗ್ಗೆ ಬರೋರು ಯಾರು?
ಸರ್. ನಾವು ಬರ್ತೇವೆ. ನೀವು ಇಷ್ಟು ಪಿಡಿಒ ಅಂತ ಇದ್ದೀರಿ, ನಿಮ್ಮಲ್ಲಿ ಸಮಸ್ಯೆ ಇದ್ರೆ ಕೇಳ್ರಿ.
ನಾ ಯಾರನ್ನ ಕೇಳ್ಬೇಕು? ನಾ ಯಾರನ್ನ ಕೇಳ್ಬೇಕು ಹೇಳ್ರಿ? ಏ, ನಾ ಯಾರನ್ನ ಕೇಳ್ಬೇಕು?
ಗೌಡ್ರ, ನಾನ್ ಕೇಳ್ರಿ ಇಲ್ಲಿ.
ತಡ್ರಿ, ನಾ ಯಾರನ್ನ ಕೇಳ್ಬೇಕು?
ಅಲ್ಲ ಗೌಡ್ರ, ಕೇಳ್ರಿ, ಗೌಡ್ರ ಕೇಳ್ರಿ.
ಅಧ್ಯಕ್ಷರು ಬಂದಾರ ಮೀಟಿಂಗ್ಗೆ?
ನಿಮ್ಗೆ ಎಲ್ಲಿ ಸಮಸ್ಯೆ ಐತೆ ಅಲ್ಲಿ ಕೇಳ್ರಿ.
ತಡ್ರಿ,
ನೀವೆಲ್ಲಾ ಪಿಡಿಒಗಳು ಅನ್ನಕ್ ಹೋಗ್ಬೇಡ್ರಿ, ಎಲ್ಲಾ ಪಿಡಿಒಗಳು ಅನ್ನಕ್ ಹೋಗ್ಬೇಡ್ರಿ.
ನಾನು ನೋಡ್ರಿ, ನಾ ನಾ ಏನ್ ಚರ್ಚೆ ಮಾಡಕತ್ತೀನಿ ಅನ್ನೋದನ್ನ ಅವ್ರಿಗೆ ಅರ್ಥ ಮಾಡ್ಕೊಡ್ರಿ.
ಎಲ್ಲಿ ಸಮಸ್ಯೆ ಇದ್ರೆ ಕೇಳ್ರಿ, ನಾವು ಬೇಡ ಅಂದಿಲ್ಲ. ಅದು ನಿಮ್ಮ ಹಕ್ಕು, ನೀವು ಕೇಳ್ರಿ. ಅದ್ ಎಲ್ಲಾ ಕಡೆ ಅನ್ನಕ್ ಹೋಗ್ಬೇಡ್ರಿ.
ತಡ್ರಿ, ನಾ ಚರ್ಚೆ ಏನ್ ಮಾಡಕತ್ತೀನಿ?
ನೀವು ಎಲ್ಲಾ ಪಿಡಿಒಗಳು ಅಂದಿದ್ ಸರಿ ಅಲ್ಲ ಗೌಡ್ರ.
ಹಾ, ಆಯ್ತು. ಇಡೀ ತಪ್ ಗ್ರಾಮ ಪಂಚಾಯತಿ ಒಳಗ ಎಲ್ಲೆಲ್ಲಿ ಸೋಲಾರ್ ಪ್ಲೇಟ್ ಹಾಕ್ಯಾರ ಅವು ಪೂರ ತನಿಖೆ ಆಗ್ಬೇಕು. ಗ್ಯಾರಂಟಿ ಮತ್ತು ವಾರಂಟಿ ಇರ್ಬೇಕವು. ಹಂಗ ನಾ ವಾರಂಟಿ ಕಾರ್ಡ್ ಇಲ್ಲ, ಹಂಗ ನಾ ಅಂದಾಜ್ ತಂದಿನಿ ಅಂತಂದ್ರ ನಾ ಒಪ್ಪೋದಿಲ್ಲ.
ನೋಡ್ರಿ, ಒಂದ್ ಮಿನಿಟ್ ಗೌಡ್ರ, ವೆಂಕಟಗೌಡ್ರ, ಒಂದ ಮಿನಿಟ್. ನೋಡ್ರಿ, ಸೋಲಾರ್ ಒಳಗ ನೀವು ಒಂದ್ ಲಕ್ಷ ಒಂದ್ ಅದ ಹತ್ತು ಸಾವಿರ ಎಷ್ಟೋ ತಕರಾರಿಲ್ಲ. ಅವು ಎಷ್ಟು ದಿನ ಬರ್ಬೇಕು ಅಷ್ಟು ದಿನ ಬರ್ಬೇಕು.
ಬರ್ಬೇಕ ಬೇಡ್ರಿ, ಒಂದ್ ವರ್ಷಕ್ಕೆ ಬರ್ಬೋದವು.
ಸರ್ಕಾರದ ದುಡ್ಡು ಕರೆಕ್ಟೇ? ನೀವು ಕಾಸ್ಟ್ಲಿ ತಂದು ಹಾಕಿದ್ರು ಏನದು ವಾರಂಟಿ ಇರ್ತೈತೆ, ಆ ಪ್ರಕಾರ ಇರ್ಬೇಕು. ಅದ್ರ ಜವಾಬ್ದಾರಿ ಅದ್ರ ಜವಾಬ್ದಾರಿ ಎಲ್ಲರೂ ಕೂಡ ಈಗ ಪಂಚಾಯತಿಯವರು ಅದನ್ನ ನಿಗಾ ವಹಿಸ್ಬೇಕು. ನಾವು ಖರ್ಚ ಅದು ಬಿದ್ದಿರ ಬಗ್ಗೆ ಅಲ್ಲ, ಎಷ್ಟು ಡ್ಯೂರೇಬಿಲಿಟಿ ಬಂತ ಅನ್ನೋದ್ರ ಬಗ್ಗೆ ನಮ್ದು ಇಚ್ಛೆ ಇರ್ಬೇಕು.
ಇಪ್ಪತ್ತೈದು ವರ್ಷ ಗ್ಯಾರಂಟಿ ಇದಾವೆ ಅವು ಸೋಲಾರ್ ಪ್ಲೇಟ್. ಇಪ್ಪತ್ತೈದು ವರ್ಷ ಗ್ಯಾರಂಟಿ ಕೊಡ್ತಾರೆ. ಅಟ್ಲೀಸ್ಟ್ ಹತ್ತು ವರ್ಷ ಬರ್ಸ್ಬೇಡ್ರಿ ಅವು.
ಕೂಡ್ರಪ್ಪ ನೀವು.
ಈಗ ಒಂದ್ ಕೆಲಸ ಮಾಡೋದು ಒಂದ ಬಿಟ್ಕೊಂಡು ಈಗ
ನೋಡ್ರಿ, ದಯವಿಟ್ಟು ನಾ ಒಂದ್ ಮಾತಾಡ್ತೀನಿ. ನಮ್ಮನ್ನ ಪರಿಶೀಲನೆಗೆ ನಿಮ್ ಒಂದೇ ಇಲ್ಲ, ನಾವು ಪರಿಶೀಲನೆಗೆ ನೇಮಿಸ್ಯಾರಂದ್ರ ನಾವು ಪ್ರತಿಯೊಂದನ್ನು ನಾ ಕೇಳ್ಬೇಕಾಕತಿ.
ನೀವು ಪರಿಶೀಲನೆ ಮಾಡ್ರಿ ಗೌಡ್ರ. ಅಲ್ಲ, ನಿಮ್ ವೇದಾಗ ಹೇಳ್ತೀನಿ, ನೀವು ಪರಿಶೀಲನೆ ಮಾಡ್ರಿ. ನಾವು ಒಬ್ಬರು ಚುನಾಯಿತ ಪ್ರತಿನಿಧಿಗಳ ಜೊತೆ ಕೆಲಸ ಮಾಡ್ತೀವಿ.
ಹಾ, ನೀವಿಲ್ಲ ಅಂತ ನಾನೇ ಇಲ್ಲಿ ಚುನಾವಣೆ ಪ್ರತಿನಿಧಿಗಳು ಬರೋದಿಲ್ಲ.
ಆಮೇಲೆ ನಾವು ಸರ್ ಸರ್ ದಯವಿಟ್ಟು ನಾವು ಕೆಡಿಪಿ ಬರ್ಬೇಕಂತಿಲ್ಲ. ಎಲ್ಲಿ ನೋಡಿ ಸರ್, ಕೆಡಿಪಿ ಅವರು ತಾಲೂಕ್ ಪಿ ಡಿ ಅವ್ರು ಬರ್ಬೇಕಂತಿಲ್ಲ. ತಾವು ಡೈರೆಕ್ಷನ್ ಕೊಡ್ತೀವಿ ಅಂತ ಬರ್ತೀವಿ ಸರ್.
ಹಾ.
ನಾವು ಕೆಡಿಪಿ ಸರ್, ತಾವು ಡೈರೆಕ್ಷನ್ ಕೊಟ್ಟಿದ್ರೆ ಬರಾಕತ್ತ ಕರೆದು ಈ ರೀತಿ ಮಾಡೋದು ಸರಿ ಅನ್ಸಲ್ಲ.
ಏನೇ ಲೋಪದೋಷ ಬಂದ್ರೆ ನಾವು ಡೈರೆಕ್ಷನ್ ಮಾಡ್ರಿ ಸರ್. ಆ ಡೈರೆಕ್ಷನ್ ಪಂಚಾಯತಿ ಎನ್ಕ್ವೈರಿ ಮಾಡ್ರಿ ಸರ್, ಬೇಡ ಅನ್ನಂಗಿಲ್ಲ. ಪಂಚಾಯತಿ ಎನ್ಕ್ವೈರಿ ಮಾಡಿ ಸರ್, ಬೇಡ ಅನ್ನಂಗಿಲ್ಲ.
ಆ ಪಂಚಾಯತಿ ಎನ್ಕ್ವೈರಿ ಮಾಡಬೇಕ.
ಎಲ್ಲಿ ಸಮಸ್ಯೆ ಇತ್ತು ಆ ಪಿಡಿಒ ಕರೆಸಿ.
ಈಗ ನೀವು ಕೂಡ್ರಪ್ಪ, ನೀವು ಕೂಡ್ರಿ.
ಆಮೇಲೆ ನೀ ಹಿಂದೊಂದು ಪ್ರಶ್ನೆ ಕೇಳಿದೆ ನಾನು, ನಿಮ್ಮನ್ನು ನೀವು ನಡಾವಳಿ ಬುಕ್ನೊಳಗೆ ಹಾಕ್ಲಿಲ್ಲ. ಯಾವ ಗ್ರಾಮ ಪಂಚಾಯತಿ ಎಲ್ ಮೇಗ ಎಲಿಗೇಷನ್ ಆಗ್ಯಾವು, ಆ ಎಲಿಗೇಷನ್ ಯಾರ ತನಿಖೆ ಮಾಡಕತ್ತಾರ, ಆ ತನಿಖೆ ಹಂತ ಎಲ್ಲಿಗೆ ಬಂತು ಅಂತ ಯಾವಾಗ ನೀವು ಒಂದೇ ಮೀಟಿಂಗ್ನಾಗ ನಾ ಈ ಪ್ರಶ್ನೆ ಕೇಳಿದೀನಿ. ಆ ನಡಾವಳಿ ಬುಕ್ನೊಳಗ ನೀವು ಹಾಕಿಲ್ಲ ಅದನ್ನ ವಿಷಯನ
ನಡಾವಳಿ ಬುಕ್ ನಲ್ಲಿ ನಾವು ಆಲ್ಮೋಸ್ಟ್ ಎಲ್ಲ ಹಾಕ್ತೀವಿ.
ಹಾಕಿಲ್ಲ. ನಾ ಅವಾಗೇ ಕೇಳಿನಿ ಪ್ರಶ್ನೆ ಇದನ್ನ.
ಈಗ ನೀವು ಏನೇನು ಬಂದ ಈಗ ಆಗಲೇ ನೀವು ಕೇಳಿದ್ರಿ ಎ ಟಿ ಆರ್ ಆಲ್ಮೋಸ್ಟ್ ನಾವು ಅದನ್ನ ಒಪ್ಕೋತೇವಿ.
ಹ್ಮ್ ಹ್ಮ್
ನಮ್ಮ ತಾಲೂಕಾ ಮಟ್ಟದ ಅಧಿಕಾರಿಗಳು ಯಾರು ಸರ್ ಯಾರು ಆಕ್ಷನ್ ಟೇಕನ್ ರಿಪೋರ್ಟ್ ಕೊಟ್ಟಿಲ್ಲ.
ಹ್ಮ್
ದಯಮಾಡಿ ನೋಡ್ರಿ, ಅವ್ರು ಏನೇನು ಕೆಡಿಪಿ ಮೆಂಬರ್ಸ್ ನಮ್ ನಡಾವಳಿ ಏನ್ ಹೇಳ್ತಾರೋ ಅದನ್ನ ತಾವು ಎಲ್ಲರೂ ಸೇರಿ ಅನುಸರಣಾ ವರದಿ ಕೊಡ್ರಿ. ನೀವು ಅನುಸರಣಾ ವರದಿ ಕೊಡದಿದ್ದಕ್ಕ ಈಗೆಲ್ಲ ಈ ರೀತಿ ಆಗ್ತಾ ಇರೋದು. ನೀವು ಹೇಳಿದ್ದೇನೈತಲ್ಲ ಅದು ಪ್ರೊಸೀಡಿಂಗ್ಸ್ ನಲ್ಲಿ ಬಂದಿಲ್ಲ. ಬಂದಿದ್ರ ನಿಮ್ ವರದಿ ಒಳಗ ಇರ್ತಿತ್ತು ಅದು. ಇನ್ನಂದ್ರೆ ಏನೈತಲ್ಲ ಅದನ್ನ ಯಾವ ಹಂತದೊಳಗ ಅದಾವಲ್ಲ ಅದನ್ನ ನಾನು ನಿಮ್ಗೆ ರಿಪೋರ್ಟ್ ಕೊಡ್ತೀನಿ.
ಹೌದು ಕೊಡ್ರಿ. ಯಾವ ಹಂತದೊಳಗ ತನಿಖೆ ಅದಾವೋ ಆ ತನಿಖೆ ರೂಪ ನಮಗ್ ಕೊಡ್ಬೇಕು ಒಂದು. ಆಮ್ಯಾಗ ನಾನು ಈ ಹಿಂದೆ ಮೀಟಿಂಗ್ ಒಳಗ ಪ್ರತಿ ಗ್ರಾಮ ಪಂಚಾಯತಿಗೆ ಸಿ ಸಿ ಕ್ಯಾಮ್ರಾ ಹಾಕ್ಬೇಕು ಅಂತ ನಾ ಕೇಳಿದ್ದೆ. ಯಾವ ಎಷ್ಟು ಗ್ರಾಮ ಪಂಚಾಯತಿಗೆ ನೀವು ಸಿ ಸಿ ಕ್ಯಾಮ್ರಾ ಹಾಕಕ್ ಆದೇಶ ಕೊಟ್ರಿ?
ಗೌಡ್ರ ನೋಡಿ.
ಹೇಳ್ರಿ ಸರ, ನಾ ಯಾಕೆ ಈ ಪ್ರಾಬ್ಲಮ್ ಹೇಳ್ತೇನೆ ಅಂತ ಕೇಳ್ರಿ. ಮೊನ್ನೆ ಹಿರಿಯರ್ಕುನಿ ದೇವಸ್ಥಾನದೊಳಗ ತಂದೆ ಆಯ್ತು, ಹೌದಾ? ಬಾಳೆ ಗಿಡ ಕಳು ಒಂದು ರೈತನ ಬಾಳೆ ಗಿಡ ಕಡ್ದು ಹೋದ್ರಿ. ಹೋದ ಶೇಂಗಾದ ಬಲಿ ಮ್ಯಾಗ ಮುಚ್ಚಿದಂತ ತಾಡ್ಪತ್ರಿ ಕಳು ಮಾಡ್ಕೊಂಡ್ ಹೋದು, ವರ್ಷಗಟ್ಲೆ ಬೆಳೆದಂತ ಪೀಕ್ ಲುಕ್ಷಣೆಗೆ ಹೋತು. ಮೊನ್ನೆ ಪೊಲೀಸಿಂದ ಒಂದ್ ಕಂಪ್ಲೇಂಟ್ ಆಯ್ತು. ಎರಡು ಎಕರೆ ಸೋಯಾಬೀನ್ ಹೊಲಕ್ಕ ಕಳೆನಾಶಕ ಹೊಡೆದೋದ್ರು.
ನಡೆದಂತ ಅಕ್ರಮ ಬಂಡವಾಳದ ಬಗ್ಗೆ ಒಂದ್ ಸ್ವಲ್ಪ ಮಾನ್ಯ ಶಾಸಕರ ಗಮನಕ್ಕೆ ತರ್ತೇವೆ.
ಹೇಳ್ರಿ ಹೇಳ್ರಿ ಹೇಳ್ರಿ.
ಈಗ ನೀವು S T P D S P C C camera ಏನಂತೀರಿ ಅವ ಎಲ್ಲ ಹಾಳಾಗಿ ಹೋಲ್ರಿ.
ಮೈಕ್ ಕೊಡ್ರಿ, ಮೈಕ್ ಕೊಡ್ರಿ sir.
ಹಾ.
ಒಂದು ಗ್ರಾಮ ಪಂಚಾಯತಿ ಒಳಗ ಅಕ್ರಮ ಸಿಬ್ಬಂದಿ ನೇಮಕ ಮಾಡ್ಕೊಂಡ್ರಂತ ನಿಮ್ಗೆ ಯ- ಎಷ್ಟನೇ ತಾರೀಕಿಗೆ ಮನವಿ ಕೊಟ್ಟನ್ರಿ? ತಾಲೂಕಾ ಪಂಚಾಯತಿಗೆ ಆರು ಎಂಟು ಕೊಟ್ಟನ್ರಿ. ಜಿಲ್ಲಾ ಪಂಚಾಯತಿಗೆ ಐದು ಸೇಮ್ ಟೈಮ್ ಎರಡು ಇಟ್ಕೋರಿ. ಬಟ್ ಅಲ್ಲಿಂದ ನಿಮ್ಗೆ ಉಲ್ಲೇಖ ಬಂದ್ರು ಮಾನ್ಯ ಶಾಸಕರೇ, ಇವ್ರ ಅದ್ರ ಬಗ್ಗೆ ಯಾವ ವರದಿ ತಗೊಂಡು ಬಂದಿಲ್ಲ, ಏನಿಲ್ಲ. ಎರಡ್ ಸಾವಿರದ ಹದಿನೇಳು ಒಳಗ ಎರಡ್ ಸಾವಿರದ ಇಪ್ಪತ್ತೆರಡು ತಡ ಕೊಟ್ಟಾರ್ರಿ. ಅದು ನನಗೊಂದು ಕೊಟ್ಟರು ಕೂಡ ಇವ್ರ ಅದ್ರ ಬಗ್ಗೆ ಆಕ್ಷನ್ ಇಲ್ರಿ. ಹಂಗ ಫೋನ್ಯಾಗ ಒಂದು ಅವಾಜ್ ಹಾಕ್ತಾರೆ ಮತ್ತು ಅದ್ರ ಬಗ್ಗೆ ಮತ್ತು ಯಾಟ ಇವರು ತಮ್ಮ ಅಧಿಕಾರಿಗಳು ರಕ್ಷಣೆ ಮಾಡ್ಬೋದು, ಮೇಲಾಧಿಕಾರಿಗಳು ಕರ್ತವ್ಯ.
ರಕ್ಷಣೆ ಅನ್ನಕ್ ಬರೋದಿಲ್ಲ.
ನಾನು ಈಗಾಗಲೇ
ಸರ್, ಅದನ್ನ ಯಾಕೆ ಕಡಖಂಡಿತವಾಗಿ ಹೇಳ್ತೇನೆ ನಾನು ಅದನ್ನ. ನೀವ್ ಏನ್ ಆಕ್ಷನ್ ಮಾಡಿರಿ ಇಷ್ಟೊಳಗಾದ್ರು?
ಅಲ್ಲಿ ಪಿ ಡಿ ಒ ಮೇಲೆ ಆಕ್ಷನ್ ಮಾಡಾಕ ನಾನು ಬರ್ದಿದ್ದೇನಿ.
ಬರ್ದಿದ್ ಕಾಪಿ ಕೊಡ್ರಿ ಸರ್. ನೀವ್ ಏನಾಗಿಲ್ಲ ಸರ್, ಮೊನ್ನೆ ಶಾಸಕರಿಗೆ ಕೊಟ್ಟಿದ್ದೀನಿ ನಾನು.
ಸರ್, ಇಲ್ಲಿ ಇಲ್ಲಿ ಲೆಟರ್ ಕೊಟ್ಟಿದ್ದೀನಿ ಸರ್ ಪಿ ಡಿ ಅವರಿಗೆ ನಾನು ಮೂವತ್ತು ಎಂಟು ಇಪ್ಪತ್ತೈದು ಕೊಟ್ಟಿದ್ದೀನಿ.
ಎಷ್ಟ್ ದಿನ ವರದಿ ಕೊಡ್ತಾರೆ ನೀವೇ
ನಾನು ಬರ್ದಿದ್ದೀನಿ ಸರ್, ನವಾಬ್ಗ ಬರ್ದಿದ್ದೀನಿ ಸರ್.
ಯಾರಿಗೂ?
ಎಷ್ಟ್ ದಿನ ವರದಿ ಕೊಡ್ಬೇಕು ಸರ್?
ಕೊಟ್ಟ ಸರ್ ನಾನು ಆ, ಎರಡು ಒಂದೂವರೆ ತಿಂಗಳು ಸರ್, ಒಂದೂವರೆ ತಿಂಗಳಾಯ್ತು.
ನಲವತ್ತೈದು ದಿನ. ಮತ್ತೆ ಏನ್ ಹೇಳ್ತಾರೆ?
ಒಂದ್ ಒಂದೂವರೆ ತಿಂಗಳಾಯ್ತು ಸರ್. ಮತ್ತೆ ಅವ್ರ ಮೇಲೆ ಎನ್ಕ್ವೈರಿ ಮಾಡಿ ಅಂತ ನಾನು ಜಡ್ಪಿ ಬರ್ದಿದ್ದೀನಿ ಸರ್. ಮತ್ತೆ ಇನ್ನೊಂದು ಸರ್, ಪಿ ಡಿ ಒ ಮೇಲೆ ನಾನು ಅವ್ರ ಪಗಾರ ಹೆಂಗಪ್ ಮಾಡ್ಬೋದು ಅಥವಾ ಅವ್ರ ಮೇಲೆ ಅಷ್ಟು ಬಿಟ್ರೆ
ನೀವು ಸೂಕ್ತ ವರದಿ ಕೊಡ್ರಿ ಸರ್, ಕಾನೂನು ಐತಿ, ನಾ ಕಾನೂನು ಚೌಕಟ್ಟು ಹೋರಾಟ ಮಾಡ್ತೀನಿ.
ಕೆಲಸ ಮಾಡ್ರಿ, ಅಕ್ರಮ ಸಿಬ್ಬಂದಿ ಐತಲ್ಲ ತೆಗಿ ಅಂದಲ್ಲ ತೆಗೀರಿ, ಮತ್ತೆ ಅದನ್ನ ಮುಂದೆ ಎನ್ಕ್ವೈರಿ ಮಾಡ್ತಾರೆ.
ಸರ್, ಇವ್ರು ಹೇಳ್ತಾರೆ ಗ್ರಾಮ ಪಂಚಾಯತ್ ಲಾಗಿನ್ ತೆಗಿಬೇಕಂತ ಮೊನ್ನೆ ನಮ್ ಕಾಲೋನಿ ಅವ್ರು ಹೇಳ್ತಾರೆ. ಅಲ್ಲಿ ಹೋಗಿ ಕೇಳಿದ್ರೆ ಇಲ್ರಿ ನಮ್ ಲಾಗಿನ್ ಬರಂಗಿಲ್ಲ, ಮಾನ್ಯ ಇವರ ಲಾಗಿನ್ ಒಳಗ ತೆಗಿಬೇಕಂತ ಅವ್ರು ಉತ್ತರ ಹೇಳ್ತಾರೆ.
ಇಲ್ಲ,
ಇದ್ರಾಗ ಯಾವ್ದು ಸತ್ಯ ಯಾವ್ದು ಅಸತ್ಯ ರೀ?
ಸರ್, ಅದು ಆಕ್ಚುಲಿ ಇದಾಗಿದ್ದು ಎರಡು ವರ್ಷ ಹಿಂದೆ ಸರ್. ನಾವು ಬರೋಕ್ಕಿಂತ ಮೊದಲ ಅವ್ರನ್ನ ಈ ತಾಲೂಕಾ ಪಂಚಾಯತಿ ಲಾಗಿನ್ ಒಳಗ ಅಪ್ಲೋಡ್ ಕೊಟ್ಟಿದ್ದಾರೆ ಸರ್. ಹಾ, ಬ- ಈಗ ಅವ್ರು ಏನ್ ಹೇಳ್ತಾರ, ಅಕ್ರಮ ಸಿಬ್ಬಂದಿಯೇ
ಸರ್, ಅವ್ರ ಕೊಟ್ಟಾರ ಸರ್, ಠಾಣಾ ಒಳಗ ದಿನಗೂಲಿ ನೌಕರರು ಅಂತ ತಗೊಂಡಿದ್ದಕ್ಕೆ ಅವರ ಲೆಟರ್ ಕೊಟ್ಟರ. ಮೊನ್ನೆ ನಮ್ಮ ಗೌರವಾನ್ವಿತ ಪಿ ಡಿ ಅವ್ರ ಅಧ್ಯಕ್ಷರಾದಂತ ನಮ್ಮ ಪಿ ಡಿ ಅವ್ರು ನಾವು
ನಾವು ಮಾತಾಡಕ ಇದ್ರ ಬಗ್ಗೆ.
ನಾನು ದಿನಗೂಲಿ ಅಂತ ಕೊಟ್ಟೇನಿ ಸರ್, ಅಪ್ರೂವಲ್ ಆಗಿಲ್ಲ ಸರ್ ಅವ್ರು.
ಮತ್ತೆ ಮಾನ್ಯ ಕಾರ್ಯನಿರ್ವಾಹಕರ ಲಾಗಿನ್ ಒಳಗ ಅಪ್ರೂವಲ್
ಲಾಗಿನ್ ಹೋಗೈತೆ ಸರ್, ಜಿಲ್ಲಾ ಪಂಚಾಯತ್ ಅನುಮೋದನೆ ಹೋಗಿಲ್ಲ ಸರ್.
ಎಲ್ಲಿಯಾದ್ರೂ ಒಂದು ಅಪ್ರೂವಲ್ ಅಲ್ರಿ ಅದು.
ಡಿಲೀಟ್ ಮಾಡಕ್ ನಿನ್ನೆ ನಾವು ನೀವು ಸರ್ ನಾವು ನೀವು
ಮಾತಾಡಿದ್ರೆ ಅಧಿಕೃತವಾಗಿ ನೀವ್ ಏನ್ ಲೆಟರ್ ಕೊಟ್ರಿ ಅವ್ರಿಗೆ? ಅವ್ರ ಲೆಟರ್ ಬಾಯಿ ಮಾತಿಗೆ ಯಾರು ಮಾಡ್ತಾರೆ?
ನಿಮ್ಗೆ ನಿಮ್ಗೆ ಒಂದ್ ಲೆಟರ್ ಕೊಟ್ಟೇನಿ
ಮನುಷ್ಯ ನೀವೇ ಬಾಯಿ ಮಾತಿಗೆ ಯಾವ್ದಾದ್ರು ಕೆಲಸ ಅಂದ್ರೆ ಹಂಗ ಮಾಡಲ್ರಿ.
ಗೈಡ್ಲೈನ್ಸ್ ಏನೈತಿ?
ಗ್ರಾಮ ಪಂಚಾಯತಿ ಮೊದಲು ಸಿಬ್ಬಂದಿ ತಗೋಬೇಕಂದ್ರ ಜಿಲ್ಲಾ ಪಂಚಾಯತಿಯಿಂದ ಪೂರ್ವಾನುಮೋದನೆ ತಗೊಳ್ಬೇಕು.
ಅನುಮೋದನೆ ಈಗ ಅನುಮೋದನೆ ಆಗ ಬರ ಆಗ ಅಲ್ಲಲ್ಲ ತಡ್ರಿ, ಇದು ಅನುಮೋದನೆ ತಗೊಳಕ್ ಪವರ್ ಇಲ್ಲ.
ಅನುಮೋದನೆ ಆಗಿಲ್ಲ ಸರ್.
ಇಲ್ಲ.
ಯಾರ್ದು ಸಾರ್ವಜನಿಕರಿಗೆ ಗೌರವಸ್ಥರಿಗೆ ತೊಂದರೆ ಆಗದಂಗೆ ಇರಬೇಕು. ನೀವು ಅದ್ರ ಬಗ್ಗೆ ನಿಗಾ ವಹಿಸ್ಬೇಕು. ಏನ್ರಿ ಅಲ್ಲಿ ಎಲ್ಲೆಲ್ಲ ನಾವು ಬಹಳಷ್ಟು ನಡೀತಾವು, ಚಹಾದ ಅಂಗಡಿಯಾಗ, ಚೂಟಾದ ಅಂಗಡಿಯಾಗ, ಎಲ್ಲಾದ ಅಂಗಡಿಯಾಗ ನಡೀತೈತಿ. ಅದು ಆಗಬಾರ್ದು. ನಂದೇನು ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು.
ಮುಂಜಾನೆ ಆರಕ್ಕೆ ಅದು ನಡೀತೈತಿ, ಮುಂಜಾನೆ ಆರಕ್ಕೆ ಅದು ಚಲೋ ಹೋಗೈತ್ರಿ ಸರ್.
ಇಲ್ಲ, ಅದನ್ನ ಇದು
ಯಾವಾಗ ಹಂಗ
ಸರ್, ಒಟ್ಟ ಎಂ ಎಸ್ I ಎಷ್ಟು ಅದಾವ್ರಿ ನಮ್ಮ ತಾಲೂಕ್ನಾಗ?
ನಮ್ಮ ತಾಲೂಕ್ನಾಗ ಐದು ಎಂ ಎಸ್ ಅದಾವ.
ಬಾರ್ರಿ.
ಅವು ಏಳು ಅದಾವ್ರಿ.
ಹೌದ್ರಾ? ಈಗ ನೀವು ಮೊನ್ನೆ ಅಕ್ಟೋಬರ್ ಎರಡನೇ ತಾರೀಕು ಸುಗ್ಗಿ ಇತ್ತು. ನೀವು ಈಗ ಬಾರ್ ಬಂದ್ ಮಾಡ್ತೀರಲ್ಲ, ಸೀಲ್ ಮಾಡ್ತೀರಿ.
ಸೀಲ್ ಮಾಡ್ತೀವಿ.
ಅಲ್ಲಿ ಸ್ಟಾಕ್ ಎಷ್ಟೈತೆ ಅಂತ ತಗೊಂಡಿರ್ತಾರ?
ಇಲ್ರಿ, ಅದನ್ನೇ ಇದು ಮಾಡಲ್ಲ, ನಾನು ನೋಡ್ಕೊಂಡಿರ್ತೀವಿ ಅದು.
ಮತ್ ನೋಡ್ಕೊಂತೀರಿ ಸ್ಟಾಕ್ ನವೆಂಬರ್ ಇದು ಅಕ್ಟೋಬರ್ ಎರಡು ಗಾಂಧಿ ಜಯಂತಿ ನೀವು ಸರಿ ಮಾಡ್ತಾರ. ಎಂ ಎಸ್ ಎಲ್ ಮಾಡ್ತಾರ, ಬಾರ್ನಾರು ಮಾಡ್ತಾರ.
ಇಲ್ಲ, ಆ ರೀತಿ ಏನಿಲ್ಲ, ಅದೆಲ್ಲ ತೋರಿದ್ದು.
ನಾ ನೋಡೇವಲ್ರಿ, ನಾವ್ ನೋಡೇವಿ.
ಅದು ಏನು ಅನ್ನೋದು ನಾನು ಯಾವ ಊರ್ನಾಗ ಹೇಗೆ?
ಮುಂದರ ಹೋಗಿ.
ಎಲ್ಲ ಊರಾಗ್ರಿ.
ಇಲ್ಲ ಇಲ್ಲ ಎಲ್ಲ.
ಅಲ್ರಿ, ನಾವ್ ನೋಡೇವಿ, ಎರಡನೇ ತಾರೀಕು ಸರಿ ತಂದು ಹೊಲವರೆ ಕುಡಿತಾರ.
ಹಿಂದಿನ ದಿವಸದಿಂದ ಹೋಗಿರ್ಬೋದು, ಬಟ್ ನಾನು
ಹಿಂದಿನ ದಿವ್ಸ ಯಾಕ ಯಾರ ಸೆರೆ ನೋಡಿದ್ರೆ, ಹೆಣ ನೋಡಿದ್ರೆ ದುಃಖ ಐತೈತಿ ಸರ. ನಿನ್ನೆ ದಿವಸ ಇಟ್ಕೊಂಡು ಮರನೇ ದಿವಸ ಹೆಂಗ್ ಕುಡಿತಾರ ಅವ್ರ?
ಸಾಲುದಿಲ್ಲ ಅವತ್ತ.
ಹಾ, ಅವತ್ತು ಸಾಲಲ್ಲ.
ಇನ್ನೊಂದ್ ದಿವಸ ಐತಂದ ಅಂತಾರ.
ಆಮ್ಯಾಗ ಸರ, ಇಲ್ಲಿ ಎಂ ಎಸ್ ಎಲ್ದಾಗ ಒಂದು ಪೆಟ್ಟಿಗೆ ಐದು ರೂಪಾಯಿ ರೀ ಹೆಚ್ಚುವರಿ ತಗೊಂತಾರ.
ಏನ್ ಮಾತಾಡ್ತೀವಿ ಏನು ಮಾರ್ರೆ ನೀನು?
ಇದು ಒಂದು ದಿವಸಕ್ಕೆ ಒಂದ್ ಎಂ ಎಸ್ ಎಲ್ ನಾಗ ಎಷ್ಟು ಹೋಗತ್ರಿ?
ಒಂದ್ ದಿವ್ಸದ ಕಂತಲ್ಲಿ ಏನಿರಲ್ಲ, ನಾವು ಒಂದ್ ತಿಂಗಳದ ಇದು ಮಾಡ್ತೀವಿ.
ಒಟ್ಟು ಸೇಲ್ ಒಂದ್ ತಿಂಗಳಿಗೆ ಎಷ್ಟು ಸೇಲ್ ಹೋಗತ್ರಿ?
ಅದು ಅಂಗಡಿ ಸೇಲ್ಸ್ ಮಾಡ್ಬೇಕಂದ್ರೆ ಅದು ಒಂದು ಒಂದೊಂದು ಅಂಗಡಿ ಏ ಅಷ್ಟೇನಿಲ್ರಿ,
ಒಂದ್ ಲಕ್ಷ ಪೆಟ್ಟು ಹೋಕ್ಕವ್ರೆ? ಹಾ, ಒಂದ್ ಐವತ್ ಸಾವಿರ ಹೋಕ್ಕವ್ರೆ?
ಒಂದ ಮುನ್ನೂರಿಂದ ನಾಲ್ಕು ರೂಪಾಯಿ ಕೊಡ್ತಾವ.
ಎಲ್ರಿ ಸರ, ಒಂದ್ ದಿವ್ಸಕ್ಕೆ ಹೋಕ್ಕವ್?
ಇಲ್ಲ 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 ಇಲ್ಲ
ಬಾಕ್ಸ್ ಅಂತಾರ ಅವ್ರು ಅಲ್ರಿ, ಒಂದ್ ಬಾಕ್ಸ್ನಾಗ ಎಷ್ಟು ಇರ್ತಾವ?
ಬಾಕ್ಸ್, ಹಾ, ಒಂದ್ ಬಾಕ್ಸ್ ನಲ್ವತ್ತೆಂಟು ಇರ್ತಾವ, ಹೌದ್ರಾ?
ಸರ್, ಒಂದು ನಲವತ್ತೆಂಟು ಇರ್ತಾವ.
ನಲ್ವತ್ತೆಂಟು ಇರ್ತಾವ್ರಿ. ಮುನ್ನೂರ್ ಬಾಕ್ಸ್ ಹೋಕ್ಕವು, ಹೌದ್ರಾ?
ಭಾಳ ಹೋಗ್ತಾವ
ಒಂದ್ ಪೆಟ್ಟಿಗೆ ನೈಂಟಿ ಪೆಟ್ಟಿಗೆ ಐದು, ಕ್ವಾರ್ಟರ್ಗೆ ಹತ್ತು ರೂಪಾಯಿ ತಗೊಂತಾರ.
ಯಾಕ್ರಿ ಸರ್? ಜನ ಭಾಳ ಹೋಗ್ತಾವ ಯಾಕ್ರಿ?
ಹಾ, ಒಂದ್ ದಿವ್ಸಕ್ಕೆ ಕಡಿಮೆ ಅಂದ್ರೆ ಸರ ಸರ ಐದರಿಂದ ಹತ್ತು ಸಾವಿರ ರೂಪಾಯಿ ಒಂದ್ ಎಂ ಎಸ್ ಎಲ್ ಇನ್ಕಮ್ ಐತಲ್ರಿ.
ನೋಡ್ರಿ, ಒಂದ್ ಮಿನಿಟ್, ಅವ್ರು ಹೇಳೋದ್ರಾಗ ಅರ್ಥದಿಂದ ಮಾತಾಡೋದಿಲ್ಲ ಅವ್ರು.
ಆಯ್ತು
ನಾನು ಎಂ ಆರ್ ಪಿಗಿಂತ ಹೆಚ್ಚಿಗೆ ತಗೋಬಾರ್ದು.
ಆಯ್ತು
ಆಮ್ಯಾಗ ಇವ್ರು ಹೇಳಿದಂಗ ಗಾಂಧಿ ಜಯಂತಿ ದಿನ ಅಂತ ಹೊತ್ನ್ಯಾಗಂತ ಭಾಳ ಕಟ್ಟಿಟ್ಟಿರ್ಬೇಕು.
ಎಸ್ ಸರ್. ಆಯ್ತು ಸರ್, ಮಾಡ್ತೀನಿ
ಟೈಮಿಂಗ್ ಮೇಂಟೈನ್ ಆಗ್ಬೇಕು ಸರ್. ನೀವು ಬಂದ್ ಎಷ್ಟು ದಿನ ಆತ?
ಸರ್. ನಾನು ಬಂದು ಮುಂದೆ ಸರ್.
ನಾ ನೋಡಿಲ್ಲ, ಮತ್ತೆ ಇದ್ದಿದ್ದು ಹೇಳ್ರಿ. ನಾವೇನು ನಿವಾಗ ಫೋನ್ ಮಾಡ್ತೇವನ, ಭೇಟಿ ಆಗಂದೇವನ,
ಇಲ್ಲ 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 ಸರ್.
ಅದನ್ನು ಹೇಳ್ಬಿಡ್ತಾನೆ. ಮತ್ತೆ ಇಲ್ಲೇ ಹೆಂಗಿರ್ಬೇಕಂದ್ರ ಸೂಜಿ ಮುಚ್ಕೊಟ್ಟಂಗ ವ್ಯವಹಾರ ಇರ್ಬೇಕಂದ್ರ ಜನರಿಗೆ ಒಟ್ಟ ಸಾರ್ವಜನಿಕರ ಗೌರವಸ್ಥರಿಗೆ ತೊಂದರೆ ಆಗಿರ್ಬಾರ್ದು.
ಆಯ್ತು
ಸಣ್ಣ ಸಣ್ಣ ಹುಡುಗರು ಅದನ್ನ ಮಾಡ್ತಾರಂದ್ರ ಬಂದ್ ಮಾಡಿಸ್ಬೇಕು.
ಆಯ್ತು ಸರ್, ಮಾಡ್ತೀನಿ.
ಕಟ್ಟುನಿಟ್ಟಾಗಿ ನೀವು ಅದ್ರೊಳಗೆ ಎಷ್ಟು ವರ್ಷದ ತನ ಕೊಡ್ಬೇಕಂತ ಐತ್ರಿ ಎಂ ಎಸ್ ಅಂದಾಗ?
ಯಾವ
ಈ ಸಾಲ ಹುಡುಗರಿಗೆ ವಯಸ್ಕರಿಗೆ ಎಷ್ಟು ವಯಸ್ಕರಿಗೆ ಕೊಡ್ಬೇಕಂತ?
ಸರ್? ಇಪ್ಪತ್ತೊಂದು ಇಯರ್ಸ್ ನಂತರ ಕೊಡ್ಬೇಕು ಸರ್.
ಇಪ್ಪತ್ತೊಂದು ಅದ್ರೊಳಗೆ ಬಂದ್ರೆ ಕೊಡಬಾರ್ದು ಅಂತ ಅವ್ರಿಗೆ ಇರ್ಬೇಕು. ಸಿ ಸಿ ಕ್ಯಾಮ್ರಾ ಫುಟೇಜ್ ನೋಡ್ಬೇಕು.
ಆಯ್ತು ಸರ್,
ಅಂತ ಬಂದ್ರೆ ಅವ್ರು ಏನಾರ ಕೊಟ್ರೆ ಅವ್ರ ಮ್ಯಾಗ ಶಿಸ್ತು ಕ್ರಮ ಕೈಗೊಳ್ಳಿ.
ಆಯ್ತು ಸರ್, ತೋರ್ತೀನಿ.
ಆಯ್ತಾಯ್ತು ಸರ್. ಈಗ ಇಲ್ಲೇ ಎಂ ಎಸ್ ಎಲ್ ಇದ್ದಲ್ಲಿ ಸೆರೆ ಕುಡಿಯಕ್ಕೆ ಅನುಕೂಲ ಇಲ್ಲ ಅವ್ರಿಗೆ.
ಹಿಂಗ್ ಹೊಡ್ರಿ ಗೌಡ್ರ.
ಅಲ್ಲೇ ಏನ್ ಮಾಡ್ಯಾವು, ಈಗ ವಾಟ್ಸಾಪ್ ಟೈಪ್ ಅಂಗಡಿ ಅದಾವು, ಹೊಲಾನು ಅದಾವು.
ಹೊಲಾನು ಅದಾವ.
ಅಲ್ಲಿ ಏನಾಗೈತಿ ಅಂದ್ರ ರೈತರಿಗೆ ರಸ್ತೆದಾಗ ಬಾಟ್ಲಿ ಹೊಡಿತಾರ ಕುಡುಕ್ಸೋಳ ಮಕ್ಕಳು. ಹೊಲದಾಗ ರೈತರು ಹೊಲದಾಗ ಎಲ್ಲಿ ಬೇಕಾದ್ರೆ ಬಾಟ್ಲಿ ಒಗಿತಾರ. ಇದನ್ನ ಈಗ ಒಂದು ಗೌರ್ಮೆಂಟ್ ಆದೇಶ ಐತಿ, ಯಾರ ನೀರಿನ ಬಾಟ್ಲಿ ಮಾರ್ತಾರ ಅವನ್ನ ರಿಕವರಿ ಮಾಡ್ಬೇಕಂತ ಒಂದು ಗೌರ್ಮೆಂಟ್ ಆದೇಶ ಐತಿ.
ಶಾಲೆ ಗ್ರೌಂಡ್ ಪೂರ್ತಿ ಅವ.
ಹೆಂಗ್ರಿ?
ಈಗ ಒಂದು ನೀರಿನ ಬಾಟ್ಲಿ ಇರ್ತೈತಿ, ಅದ್ರ ಮ್ಯಾಗ ಅವ್ರ ಹೆಸರು ಹಾಕಿರ್ತಾರೆ. ಆ ನೀರಿನ ಬಾಟ್ಲಿ ಮಾರಾಟ ಮಾಡಿಂದ ಅದು ಖಾಲಿಗಿಂದ ಹೊಳ್ಳಿ ಖರೀದಿ ಮಾಡ್ಬೇಕಂತ ಗೌರ್ಮೆಂಟ್ ಒಂದು ರೂಲ್ಸ್ ಐತಿ. ಹಾ, ಇವರು ಪ್ಲಾಸ್ಟಿಕ್ ಹಾವಳಿ ಮಾಡ್ತಾರ, ಪ್ಲಾಸ್ಟಿಕ್ ಹಾವಳಿನ ಅಂಗಡಿ ಮ್ಯಾಗ ಅಷ್ಟ ಇವ್ರು ಕೇಸ್ ಹಾಕ್ತಾರ. ಅಲ್ಲೇ ವ್ಯವಸ್ಥೆನಾರ ಮಾಡ್ಕೋಬೇಕು ಕುಡಿಯಕ ಅಂಗಡಿ ಅವೇನ ಡಬ್ಬಿ ಅಂಗಡಿ ಇರ್ತಾವಲ್ಲ ಒಂದು. ಎರಡನೇದ್ದು ಎಂ ಎಸ್ ಎಲ್ ಕಟ್ ಮಾರಿರ್ತಾರಲ್ಲ, ಅವನು ರಿಕವರಿ ಮಾಡೋರು ಯಾರು? ಅವ್ರ ಮ್ಯಾಗ ಕೇಸ್ ಹಾಕೋರು ಯಾರು? ಈಗ ಹೊಲ ತುಂಬಾ ಪೆಟ್ ಬೀಳ್ತಾವು, ಬಾಟ್ಲಿ ಬೀಳ್ತಾವು. ಇವ್ರ ಏನ್ ಮಾಡ್ತಾರ, ನೀರಿನ ಬಾಟ್ಲಿ ಲೋಟ ಮಾರ್ದಾರ ಮ್ಯಾಗ ಕೇಸ್ ಹಾಕ್ತಾರ. ಇದಕ್ ಪರಿಹಾರ ಇಲ್ರಿ?
ಸರ್, ಕುಡಿಯಾಕ ಅವಕಾಶ ಕೊಟ್ಟಿದ್ರೆ ಕೇಸ್ ಹಾಕಿರ್ತೀವಿ ಸರ್. ಈಗ
ಅಲ್ರಿ, ಕುಡಿಯಾಕ ರೈತರ ಅವಕಾಶ ಕೊಟ್ಟಿರ್ತಾರನ್ರಿ?
ಇಲ್ಲ ಸರ್, ಅದು ಅವರು ಅಲ್ಲಿ ಹೋಗ್ಕೊಂತಾರ, ಅದ್ ನಾವೇನು ಮಾಡಕ್ಕಾಗಲ್ಲ ಸರ್ ಅದನ್ನ.
ಅಲ್ರಿ, ಅವ್ರ ನೀವು ಎಂ ಎಸ್ I ಕೊಟ್ರಿ, ಅಲ್ಲಿ ಸೆರೆ ಕುಡಿಯಾಕ ಅವ್ರಿಗೆ ಒಂದ್ ವ್ಯವಸ್ಥೆ ಮಾಡಿಕೊಡ್ರಿ. ಇಲ್ಲ ಅಂತಂದ್ರ ಪಾನ್ ಶಾಪ್ ಕೊಡ್ರಿ, ಪಾನ್ ಶಾಪ್ ಕೊಡ್ರಿ, ಪಾನ್ ಶಾಪ್ ಇಂದ ಅಲ್ಲಿ ಸೆರೆ ಕುಡಿಯಾಕ ಅವ್ರಿಗೆ ಒಂದ್ ವ್ಯವಸ್ಥೆ ಮಾಡ್ಸಿಕೊಡ್ರಿ.
ಅದು ಗೌರ್ಮೆಂಟ್ ಇಂದ ಆಗುತ್ತೆ ಸರ್, ನಾವು
ಇಲ್ಲ, ಲಾಭ ತಿನ್ನಮ ಎಂ ಎಸ್ I ನಮ್ಮ ಸ್ವಚ್ಛ ಮಾಡೋರು ನಾವು ರೈತರು.
ಅದನ್ನ ಹೇಳ್ತೀನಿ ಸರ್.
ಆ, ನಮ್ಗೆ ತಿಂಗಳ ಅವ್ರ ಇಪ್ಪತ್ ಸಾವಿರ ರೂಪಾಯಿ ರೈತರು ಕೊಡ್ಲಿ ಒಂದೊಂದ್ ಹೊಲಕ್ಕ.
ನೀರು ಸೋಡಾ ಕೊಡೋದು.
ಅಲ್ಲ ಸರ,
ಮತ್ತ ಅವ್ರು ಹೇಳಿದ ಏನ್ರಿ, ಪರಿಸರನು ಕೆಡಬಾರ್ದ, ಹೊಲದವ್ರು ಕಾಯುವಂತ ವ್ಯವಸ್ಥೆ ಆಗ್ಬಾರ್ದ.
ಅದು ನಾನು ಆಯ್ತು ಆಯ್ತು ಸರ್. ಆಯ್ತು ಸರ್.
ಅವ್ರಿಗೆ ಎಂ ಎಸ್ ಎಲ್ ನೀವು ಸ್ಟ್ರಿಕ್ಟ್ ಆಗಿ ಹೇಳ್ರಿ.
ಓಕೆ ಸರ್.
ಸುತ್ತಮುತ್ತ ಎಲ್ಲ ರೈತರಿಗೆ ಏನಾರ ತೊಂದ್ರೆ ಆಗ ಅವ್ರ ಕಂಪ್ಲೇಂಟ್ ಬಂದ್ರೆ ನಿಮ್ಮ ಜವಾಬ್ದಾರ ಆಕ್ಕಾರ.
ಆಯ್ತು
ಸರ, ಇಲ್ಲಿ ಹರ್ಕೊಂಡಾಗ ಎಂ ಎಸ್ ಎಲ್ ಬಾಜು ನಂದ ಹೊಲ ಐತಿ, ಆ ಕಸ ಹೊಡಿಯೋದು ಹರ್ಯಾಣ ನಂದಾಗೈತಿ.
ಹೊಲ ಐತಿ, ಹೌದು ಹೌದು, ತೋಟ ಐತಿ ತೋಟ.
ಪೆಟ್ಟ ಹರ್ಸುದು, ಬಾಟ್ಲಿ ಹರ್ಸುದು.
ಇಲ್ಲ ವಾಗೀಶ್
ನಾ ಹೇಳ್ತೀನಿ ಹೇಳ್ತೀನಿ.
ಹಾ, ಅವನ ಎರಡನೇ ತಾರೀಕಿಂದ ಹಿರಿಯರ್ ಕುಣಿ ಎಂ ಎಸ್ ಎಲ್ ನಮ್ಮ ಸೀರೆ ಮಾರ್ಯಾನ ರಾತ್ರಿ.
ವಾಗೀಶಿಂದ
ನಾ ಅದನ್ನ ಇದು ಮಾಡ್ತೀನಿ.
ಈ ಆ ನೋಡ್ರಿ, ಅವನ ಮ್ಯಾಗ ಕೇಸ್ ಹಾಕ್ಬೇಕ.
ನೋಡ್ರಿ ಇಲ್ಲೇ
ಆಯ್ತು
ಆ ಕುಂದಗೋಳ ವಾಗೀಶ್ ಮಣ್ಕಟ್ಟಿ ಮಠ ಅದಾರಲ್ಲ, ಅಲ್ಲಿ ಜೇತಿಗೆ ಅದಾವ ಎಲ್ಲಾ ಪೂಜೆ ಮಾಡ್ತಾರ ದಿನ.
ಹೌದು.
ಅವ್ರ ಮುಂಜಾನೆ ಪೂಜೆ ಮಾಡ್ಕೊಂಡ ಮಾತ್ರ ಇವನ್ನೆಲ್ಲ ಬಾಟ್ಲಿ ಹಾಕೋದು ಹೌದಲ್ರಿ?
ಗದಿಗೆ ಗದಿಗೆ ಮ್ಯಾಗ ಆಗ್ತದ. ಹ್ಮ್, ಗದಿಗೆ ಮ್ಯಾಗ ಆಗ್ತದ.
ಹೇಳಿ ಒಂದೀಟ್ ಅವ್ರಿಗೆ ನೋಡ್ರಿ, ಸುತ್ತಮುತ್ತಲ ನೀವು ಜವಾಬ್ದಾರಿ
ಆಯ್ತು.
ಆಮ್ಯಾಗ ರೇಟ್ ಬೋರ್ಡ್ ಹಾಕ್ಬೇಕ್ರಿ.
ಹಾ,
ಪ್ರತಿ ಎಂ ಎಸ್ ಐ ಮುಂದ ರೇಟ್ ಬೋರ್ಡ್ ಹಾಕ್ಬೇಕು, ಯಾವ್ದ್ ಸೆರೆ ಎಷ್ಟಕ್ಕೆ ರೇಟ್ ಐತಿ ಅಂತೇಳಿ.
ಅದನ್ನ ಹಾಕ್ಸೀನಿ ಸರ್, ಅದನ್ನ ಹಾಕ್ಸೀನಿ.
ಹಾಕಿಲ್ರಿ. ಆಮ್ಯಾಗ ಬಿಲ್ ಕೊಡೋದಿಲ್ಲ ಅವ್ರು.
ನಾ ಹೇಳ್ತೀನಿ.
ಆಮೇಲೆ ನೀವೇನಂತೀರಿ? ಏ ಕೇಳಿದ್ ನೀವ್ ಕೇಳಿ ಇಸ್ಕೊಳಕ್ ಬರ್ತೈತಿಲ್ಲ ಅಂತಾರ.
ಹಾ,
ಯಾಕೆ ಕೇಳಿ ಯಾಕೆ ಇಸ್ಕೋಬೇಕು ನಾವ?
ಕೊಡ್ಬೇಕು.
ಅವ್ರು ಕೊಡೋ ಕರ್ತವ್ಯ ಯಾವ್ದಲ್ರಿ? ಬಿಲ್ ಕೊಡ್ಬೇಕು, ಎಂ ಆರ್ ಪಿ ರೇಟ್ ತಗೋಬೇಕು.
ಎಲ್ಲಿ ರೇಟ್ ಹೊರಗಟ್ಟಿತ್ತು? ಹಾ, ಯಾ ಬೋರ್ಡ್ ಎಲ್ಲಿ ಹಾಕ್ಯಾರ ನೋಡ್ರಿ.
ಅಕ್ಕಿ ತಗೊಂಡ್ರೆ ನೀವ ಜವಾಬ್ದಾರಿ ನೋಡ್, ನಾವ್ ನಿಮ್
ಸರ್, ಎಲ್ಲಿದ್ರು ಬೋರ್ಡ್
ಏ
ಮ್ಯಾಗ ಕೇಸ್
ಎಂ
ಬೋರ್ಡ್ ಬೋರ್ಡ್ ಎಲ್ಲ
ಹಾಕ್ತಾರ.
ಎಸ್ I ಹೋಗೋದು.
ಅವ್ರಲ್ಲಿ
ಈಗ ನಾವು ಈಗ ಎಲ್ಲಿ ಒಂದ್ರ ಬೋರ್ಡ್ ಅದಾವ್ರಿ ಸರ್, ಅಲ್ಲೇ
ಬೋರ್ಡ ಇಲ್ಲ.
ಏ ಇಲ್ಲ,
ಒಂದು ಬೋರ್ಡ್
ಅವ್ರ ಬಾಯ ಬೋರ್ಡ್
ಎಲ್ಲಿ ಬೋರ್ಡ್ ಅವರ ಭಯ ಬೋರ್ಡ್.
ಇಲ್ಲ ಅಲ್ರಿ.
ಎಲ್ಲಿ ಇಲ್ಲ, ಬೋರ್ಡ್ ಇಲ್ಲ, ಸುಳ್ಳು ಹೇಳ್ಬೇಡ್ರಿ.
ಸೊಸೈಟಿ ಒಳಗ ರೇಷನ್ ಕೊಡಕ ರೇಟ್ ಬೋರ್ಡ್ ಹಾಕಿರ್ತಾರ.
ಈ ಬೋರ್ಡ ಸಣ್ಣ ಬೋರ್ಡ್.
ಇಲ್ಲ, ಹಾಕ್ಸಿನ್ರಿ. ಮತ್ತೆ ಎಲ್ಲ ರೇನ್ಕೋಟ್ ಅದಾವು.
ಅವು ಒಳಗೆ ಇಟ್ಕೊಂಡಾರ.
ಏ, ಎಲ್ಲ ಅದಾವ್ರಿ, ಎಲ್ಲ ಒಳಗೆ ಇಟ್ಬಿಡ್ತಾರ.
ಒಟ್ಟಾರೆಯಾಗಿ ಕುಂದಗೋಳದ ಕೆಡಿಪಿ ಸಭೆ ಈ ಬಾರಿ ಜನರ ಕುಂದು ಕೊರತೆಗಳ ಬಿಸಿಯನ್ನು ನೇರವಾಗಿ ಆಡಳಿತ ಮಂಡಳಿಗಡೆಗೆ ತಂದಿಟ್ಟಿದೆ.
ಮಾಡಿ ಆಯ್ತು ಸರ್. ಆಯ್ತು. ಆಯ್ತು ಸರ್.
ಈ ವಾಗ್ವಾದಗಳು ಕೇವಲ ಸಭೆಗೆ ಸೀಮಿತವಾಗುತ್ತವೆಯೋ ಅಥವಾ ಸಮಸ್ಯೆಗಳ ಪರಿಹಾರಕ್ಕೆ ದಾರಿ ಮಾಡಿಕೊಡುತ್ತವೆಯೋ ಎಂಬುದನ್ನು ಕಾದು ನೋಡಬೇಕಿದೆ.
ಆಯ್ತು. ಇಲ್ಲ ಸರ್, ಮಾಡ್ತೀನಿ.
ಸಭೆಯಲ್ಲಿ ತಾಲೂಕು ಪಂಚಾಯಿತಿ ಇಒ ಜಗದೀಶ್ ಕಮ್ಮಾರ್, ತಹಶೀಲ್ದಾರ್ ರಾಜು ಮಾವ್ಕರ್, ಗ್ಯಾರಂಟಿ ಯೋಜನೆಗಳ ತಾಲೂಕು ಅಧ್ಯಕ್ಷ ಸತೀಶ್ ಕೊಬ್ಬೈನವರ್ ಹಾಗೂ ಗ್ಯಾರಂಟಿ ಯೋಜನೆಯ ಸದಸ್ಯರು ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗವಹಿಸಿದ್ದರು. ಪಬ್ಲಿಕ್ ಸಮಾಚಾರದ ಮತ್ತಷ್ಟು ವರದಿಗಳಿಗಾಗಿ ನಮ್ಮೊಂದಿಗೆ ಇರಿ. ನಮಸ್ಕಾರ.